ಸಂಖ್ಯೆ ಮುನ್ನೂರ ನಲವತ್ತೊಂಬತ್ತು. ಶೀರ್ಷಿಕೆ: ನನ್ನ ಎಲ್ಲ ಭಾರತ ಮಾತೆಯ ಸುಪುತ್ರಿಯರೇ. ವಿಧಿಗರ್ಭ ಸಂಜಾತ. ಜಗಕ್ಕೆ ಪ್ರೀತಿಯ ಹಂಚಿದ ರಾಧೆಯ ಒಮ್ಮೆ ನೋಡುವಾಸೆ, ವನವಾಸದಲ್ಲೂ ಪತಿಯ ಬಿಡದ ಸೀತೆಯ ಪಾದಕ್ಕೆ ಎರಗುವಾಸೆ, ಜೀವನದುದ್ದಕ್ಕೂ ಅವಮಾನಗಳಲ್ಲೇ ಬೆಂದು ಅಗ್ನಿಯಂತಾದ ದ್ರೌಪದಿಗೆ ಕರವ ಮುಗಿವಾಸೆ, ಮಲತಾಯಿ ಆದರೂ ನಿರ್ಮಲ ಮನಸ್ಸಿನಿಂದ ಎದೆ ಹಾಲು ಕುಡಿಸಿದ ಯಶೋದೆಯ ಕಾಲ್ಗಳ ಒತ್ತುವಾಸೆ, ಶಿವಾಜಿಗೆ ಜೀವದಾನವಿತ್ತು ಕ್ಷಮಿಸಿ ಸಹೋದರಿಯಾದ ಬೆಳವಡಿ ಮಲ್ಲಮ್ಮಳ ಕೈಯಲ್ಲೊಮ್ಮೆ ರಕ್ಷಾಬಂಧನ ಕಟ್ಟಿಸಿಕೊಳ್ಳುವ ಆಸೆ, ಯಮನೊಂದಿಗೆ ಹೋರಾಡಿ ಪತಿಯ ಪ್ರಾಣವ ರಕ್ಷಿಸಿದ ಸತಿ ಸಾವಿತ್ರಿಗೆ ಅಭಿನಂದನೆ ಸಲ್ಲಿಸುವ ಆಸೆ, ಸ್ತ್ರೀ ಶಿಕ್ಷಣಕ್ಕಾಗಿ ಜೀವ ಸವೆಸಿದ ಸಾವಿತ್ರಿಬಾಯಿ ಫುಲೆ ಅಮ್ಮನಿಗೆ ಪುಷ್ಪಗುಚ್ಛವ ನೀಡುವ ಆಸೆ, ಎದೆ ಹಾಲಿನಲ್ಲಿ ಈ ಮಣ್ಣಿನ ಸತ್ವವನ್ನು ಶಿವಾಜಿಗೆ ಅರೆದು ಕುಡಿಸಿದ ತಾಯಿ ಜೀಜಾಬಾಯಿಗೆ ಒಮ್ಮೆ ಜೈಕಾರ ಕೂಗುವಾಸೆ, ಕನ್ನಂಬಾಡಿ ಅಣೆಕಟ್ಟಿಗೆ ತನುಮನ ಧನ ಅರ್ಪಿಸಿದ ರಾಜಮಾತೆ ಕೆಂಪಜ್ಜಮಣಿ ರವರಿಗೆ ಕೆಂಪು ರತ್ನಗಂಬಳಿ ಹಾಸುವಾಸೆ, ನಿಮಗೇಕೆ ಕೊಡಬೇಕು ಕಪ್ಪ, ನೀವೇನು ಉತ್ತೀರಾ ಬಿತ್ತೀರಾ ಎಂಬ ಕೆಚ್ಚೆದೆಯ ನುಡಿಯನ್ನು ಬ್ರಿಟಿಷರ ವಿರುದ್ಧ ಆಡಿದ ಚೆನ್ನಮ್ಮಾಜಿಯಿಂದ ರಣಕಂಕಣ ಕಟ್ಟಿಸಿಕೊಳ್ಳುವ ಆಸೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕಾನೂನಿನ ವಿರುದ್ಧ ಹಾಲುಗಂದಮ್ಮನನ್ನು ಬೆನ್ನಿಗೆ ಕಟ್ಟಿಕೊಂಡು ಹೋರಾಡಿ ಮಡಿದ ಝಾನ್ಸಿ ರಾಣಿಯ ಕಂದಮ್ಮನಾಗಿ ಜನ್ಮಿಸಿ ಆಕೆಯ ಋಣವ ತೀರಿಸುವ ಆಸೆ. ಹೆಣ್ಣು ಜಗದ ಕಣ್ಣು. ಹೆಣ್ಣು ತಾಯಿಯಾಗಿ, ಸಹೋದರಿಯಾಗಿ, ಗೆಳತಿಯಾಗಿ, ಮಗಳಾಗಿ, ಪತ್ನಿಯಾಗಿ ಚಂದದ ಬದುಕು ಬಾಳಲಿ. ಸೆರಗ ಹಾಸುವ ದೇವದಾಸಿ ಕಾಯಕ ಮಾತ್ರ ಮಾಡದಿರಲಿ. ಆ ಕಾಯಕ ಕೂಪಕ್ಕೆ ಯಾವ ಪುರುಷನೂ ಹೆಣ್ಣನ್ನು ನೂಕದಿರಲಿ. ಯಾವ ಹೆಣ್ಣಿಗೂ ಅತ್ಯಾಚಾರದಂತಹ ಆಘಾತ ಘಟಿಸದಿರಲಿ. ನನ್ನ ಎಲ್ಲ ಭಾರತ ಮಾತೆಯ ಸುಪುತ್ರಿಯರೇ, ನಿಮಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ವಿಧಿಗರ್ಭ ಸಂಜಾತ.